ನಮಸ್ಕಾರ, ಇದು ನಮ್ಮ GBH63 update channel. ರೈತರು ತಮ್ಮ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡುವುದರಿಂದ ಹೆಚ್ಚು ಆದಾಯ ಗಳಿಕೆ. UPSC ಟಾಪರ್ ಸೌಭಾಗ್ಯ ಬೀಳಗಿಮಠ. ರೈತರು ಒಂದೇ ರೀತಿಯ ಬೆಳೆ ಬೆಳೆದು ಬೆಂಬಲ ಬೆಲೆ ಸಿಗದೆ ಹತಾಶರಾಗುವುದಕ್ಕಿಂತ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾರಾಟ ಮಾಡಿ ಆದಾಯ ಗಳಿಸಬಹುದಾಗಿದೆ ಎಂದು ದಾವಣಗೆರೆಯ ಪ್ರತಿಭಾನ್ವಿತ UPSC topper ಆಗಿರುವ ಕುಮಾರಿ ಸೌಭಾಗ್ಯ ಬೀಳಗಿಮಠ ರೈತರಿಗೆ ಕಿವಿ ಮಾತು ಹೇಳಿದರು. ನಗರಕ್ಕೆ ಸಮೀಪದ ಕಾರಿಗನೂರು ಕುಕ್ಕವಾಡ ಕ್ರಾಸ್ನಲ್ಲಿ ಆಂಜನೇಯ ಪುರುಷ ರೈತ ಸ್ವಸಹಾಯ ಸಂಘದ ವಾರ್ಷಿಕೋತ್ಸವದಲ್ಲಿ ರೈತ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡುತ್ತಿದ್ದರು. ರೈತರು ತಮ್ಮ ಮಕ್ಕಳು ಇಂಜಿನಿಯರ್, ಡಾಕ್ಟರ್ ಆಗಲು ಬಯಸುತ್ತಾರೆ. ಆದರೆ ಕೃಷಿ ಪದವಿ, ಕೃಷಿ ಡಿಪ್ಲೊಮೊ ಕಲಿಸುವುದರಿಂದ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶಗಳಿವೆ. ತಮ್ಮ ಜಮೀನಿನಲ್ಲಿ ಆಧುನಿಕ ಮತ್ತು ಬಹು ಬೆಳೆ ಪದ್ಧತಿ ಅಳವಡಿಸಿಕೊಂಡು ಯಾವ ಸರ್ಕಾರಿ ನೌಕರರಿಗಿಂತ ಕಡಿಮೆ ಇಲ್ಲದಂತೆ ಜೀವನ ಸಾಗಿಸಬಹುದು. ಕೃಷಿ ಕ್ಷೇತ್ರ ಇಡೀ ದೇಶಕ್ಕೆ ನಮಗೆಲ್ಲ ಅನ್ನ ನೀಡುವ ಪುಣ್ಯದ ಕ್ಷೇತ್ರವೆಂದು ತಿಳಿಸಿದ ಅವರು, ಟೊಮೆಟೊ ಬೆಳೆಗೆ ಬೆಲೆ ಸಿಗಲಿಲ್ಲವೆಂದು ರಸ್ತೆಗೆ ಚೆಲ್ಲುವ ರೈತರು ಅದನ್ನೇ ಟೊಮೆಟೊ ಸಾಸ್ ಮೂಲಕ ಕೇವಲ 50-100 ಗ್ರಾಂ ಟೊಮೆಟೊ ಸಾಸ್ ಮಾಡಿ ಮಾರುಕಟ್ಟೆಯಲ್ಲಿ 200-300 ಗಳಿಸಬಹುದಾಗಿದ್ದು, ಇದೇ ತರಹದ ಎಲ್ಲ ಬೆಳೆಗಳನ್ನು ಮೌಲ್ಯವರ್ಧನೆ ಮಾಡಿ ರೈತ ಸಮುದಾಯ ಆದಾಯವನ್ನು ಗಳಿಸಬಹುದು ಎಂದು ಆಶಿಸಿದರು. ರೈತ ಸ್ವಸಹಾಯ ಸಂಘಗಳ ಮೂಲಕ ಕೃಷಿ ಇಲಾಖೆ ಸರ್ಕಾರದಿಂದ ಹಲವಾರು ಅನುದಾನ, ಕೃಷಿ ಉಪಕರಣಗಳನ್ನು ಪಡೆದುಕೊಳ್ಳಬಹುದು. ತಮ್ಮ UPSC ಸ್ಪರ್ಧಾತ್ಮಕ ಪರೀಕ್ಷೆ ಟಾಪರ್ ಆಗಿರುವ ಬಗ್ಗೆ ಅನುಭವವನ್ನು ಹೇಳಿಕೊಂಡ ಸೌಭಾಗ್ಯ, ಸತತ ಪರಿಶ್ರಮ, ನಿತ್ಯ ಪತ್ರಿಕೆಗಳ ಮನನ, ದೇಶದ ರಾಜ್ಯದಲ್ಲಿ ಆಗು ಹೋಗುಗಳ ಬಗ್ಗೆ ಅವಲೋಕನ, ಯಾವುದೇ ವಿಷಯದ ಬಗ್ಗೆ ಆಳವಾದ ಅಧ್ಯಯನ ಮಾಡಿದಲ್ಲಿ ರೈತರು ಮಕ್ಕಳು ನನ್ನ ಹಾಗೆ IAS, IPS ಆಗಬಹುದು ಎಂದು ತಮ್ಮ ಅನುಭವ ಹಂಚಿಕೊಂಡರು. ಕೃಷಿ ಸಂಶೋಧನಾ ಕೇಂದ್ರ ಕತ್ತಲಗೆರೆಯ ಕ್ಷೇತ್ರಾಧಿಕಾರಿ ಹಿರಿಯ ವಿಜ್ಞಾನಿ ಡಾಕ್ಟರ್ ಸರ್ವಜ್ಞ ಸಾಲಿಮಠ, ರೈತರು ಹೆಚ್ಚು ಹೆಚ್ಚು ಸಾವಯವ ಕೃಷಿ ತಜ್ಞಗಳನ್ನು ತಮ್ಮ ಭೂಮಿಗೆ ಸೇರಿಸುವುದರಿಂದ ಮಣ್ಣಿನಲ್ಲಿ ಇಂಗಾಲವನ್ನು ಉತ್ಪಾದಿಸಿ ರಸಗೊಬ್ಬರ ಬಳಕೆ ಕಡಿಮೆ ಮಾಡಿಕೊಳ್ಳಬಹುದು. ಬೆಳೆ ಆಧರಿಸಿ ಮಣ್ಣಿನ ಪರೀಕ್ಷೆ ಮಾಡಿಸಿ ಗೊಬ್ಬರ ಬಳಕೆ ಮಾಡಿ ಮುಂದಿನ ಪೀಳಿಗೆಗೆ ಈ ಮಣ್ಣಿನ ಸಂರಕ್ಷಣೆಯನ್ನು ಮಾಡಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಾವಣಗೆರೆ ಕೃಷಿ ಅಧಿಕಾರಿ ಶ್ರೀಧರ್ ಮೂರ್ತಿ ರೈತರು ತಮ್ಮ ಕೃಷಿ ಇಲಾಖೆಗೆ ಆಗಾಗ ಭೇಟಿ ನೀಡಿ ಹೊಸ ಹೊಸ ಬೆಳೆಗಳ ಮತ್ತು ತಳಿಗಳ ಪರಿಚಯ ಮಾಡಿಕೊಳ್ಳಬೇಕೆಂದರು. ವೈಜ್ಞಾನಿಕ ಪದ್ಧತಿಯಲ್ಲಿ ಕೃಷಿ ಯಾಂತ್ರೀಕರಣ ವಿವಿಧ ಪದ್ಧತಿಗಳನ್ನು ಅಳವಡಿಸಿಕೊಂಡು ವೆಚ್ಚವನ್ನು ಕಡಿಮೆ ಮಾಡಿ ಉಳಿಸಿಕೊಳ್ಳಬಹುದು. ತಾವು ಸದಾ ರೈತರ ಸಹಾಯಕ್ಕೆ ಸಿದ್ಧವೆಂದು ತಿಳಿಸಿದರು. ಆಂಜನೇಯ ಪುರುಷ ಸ್ವಸಹಾಯ ಸಂಘದ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಕೃಷಿ ಪ್ರಶಸ್ತಿ ಪದವೀಧರ ರೈತ KT Chandrashekhar ಸಂಘದ ಆವಯವ ಮಂಡಿಸಿದರು. ಕುಮಾರಿ ಸೌಭಾಗ್ಯ ಬೀಳಗಿಮಠ ಅವರ ತಂದೆ ಕಿಸಾನ್ ವಾರ್ತೆ ಕಾಮ್ ಸಂಪಾದಕ ಶರಣಯ್ಯ ಸ್ವಾಮಿ ಬೀಳಗಿಮಠ, ನಿವೃತ್ತ ಶಿಕ್ಷಕ ಪರಮೇಶ್ವರಯ್ಯ, ಆತ್ಮ ಕೃಷಿ ಯೋಜನೆ ಸಂಯೋಜಕ ಡಾಕ್ಟರ್ ಲೋಕೇಶ್, ಕೃಷಿ ಸಂಶೋಧನಾ ಕೇಂದ್ರದ ವಿಸ್ತರಣಾಧಿಕಾರಿ ಬಿರದಾರ್ ಮುಂತಾದವರು ಮಾತನಾಡಿದರು. ವಿಜಯ ಕರ್ನಾಟಕ ಸ್ಥಾನಕೋಪ ಸಂಪಾದಕ ಶಿವರಾಜ್ ಬೀದಿಮನಿ, ಹಿರಿಯ ಪತ್ರಕರ್ತ ಯಳನಾಡು ಮಂಜುನಾಥ್ ಉಪಸ್ಥಿತರಿದ್ದರು. ಇಡೀ ದೇಶ, ಕರ್ನಾಟಕ ರಾಜ್ಯ, ದಾವಣಗೆರೆ ಜಿಲ್ಲೆಗೆ ಹೆಮ್ಮೆ ತಂದ UPSC topper ಕುಮಾರಿ ಸೌಭಾಗ್ಯ ಬೀಳಗಿಮಠ ಹಾಗೂ ಅವರ ಪೋಷಕರಾದ ಶರಣಯ್ಯ ಸ್ವಾಮಿ ಬೀಳಗಿಮಠ, ಶ್ರೀಮತಿ ಶರಣಮ್ಮ ಅವರನ್ನು ಕಾರಿಗನೂರು ಕುಕ್ಕವಾಡ ಪ್ರಗತಿಪರ ರೈತರ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಆರಂಭದಲ್ಲಿ ಶಾಗಲಿ ಶರಣಪ್ಪ ಸ್ವಾಗತ ಮಾಡಿ ರೈತ ಗೀತೆ, ರೈತ ಸಂಘದ ರುದ್ರೇಶಯ್ಯ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಸುತ್ತಮುತ್ತಲ ಹಲವಾರು ಹಳ್ಳಿಗಳಿಂದ ಪ್ರಗತಿಪರ ರೈತರು ಭಾಗವಹಿಸಿದ್ದರು. ನಮಸ್ಕಾರಗಳು. ಇದು ನಮ್ಮ GBH63 update channel. ಇದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ಆದರೆ ನಮ್ಮ ತಂದೆಯವರು BSc agri ಮಾಡು ಅಂತ ಕಳಿಸಿದ್ರು, ಅದು ಧಾರವಾಡಲ್ಲೇ ಮಾಡು ಅಂತ ಕಳಿಸಿದ್ರು. ನಂಗೆ ಯಾವಾಗಲೂ ಒಂದು ಆಲೋಚನೆ ಇತ್ತು, ಯಾರು ನಮ್ಮ ಅಪ್ಪಗೆ ಧಾರವಾಡಲ್ಲೇ ಮಾಡು ಅಂತ ಹೇಳಿದ್ದು ಅಂತ. ಸೊ UPSC result ಬಂದ್ಮೇಲೆ ಗೊತ್ತಾಯಿತು ಅದರ ಮೂಲ ಕಾರಣೀಭೂತರು ಸರ್ವಜ್ಞ ಸಾಲಿಮಠ್ ಸರ್ ಅಂತ. ಸೊ ಇವತ್ತಿಗೆ ನಂದು UPSC result ಬಂದು ಕುಕ್ವಾಡಕ್ಕೂ ಮತ್ತು ಚಂದ್ರಣ್ಣ ಅಂಕಲ್ಗೂ ನಮಗೂ ಬಹಳ ಒಂದು ಒಡನಾಟ ಇದೆ ಅಂತ ಒಪ್ಕೊಂಡೆ. ಸೊ ಈಗ ಬಂದಮೇಲೆ ಇಲ್ಲಿ ಬಹಳ ಖುಷಿ ಆಯಿತು. ಹಾಗೆ ಅದ್ರ ಜೊತೆಗೆ ಒಂದು ಭಯನೂ ಇತ್ತು. ನಾನು ಹಂಗೆ ಅನಿಸಿತ್ತು, ಎಲ್ಲ ಕೃಷಿ ಅಧಿಕಾರಿಗಳು ಕಂಡ್ರೆ ಹೆದರ್ತಿದ್ವಿ, ಏನು ಕ್ವೆಶನ್ ಕೇಳಿದ್ರೆ ಏನು ಗೊತ್ತಿರುತ್ತೋ ಇಲ್ಲೋ, ರಾಂಗ್ ಹೇಳಿದ್ರೆ ಮತ್ತೆ ಬೈಸ್ಕೊಂತೀವಿ ಅಂತ. ಅದಾದ್ಮೇಲೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕೊನೆ ಕೊನೆಗೆ ಏನು ಮಾಡಿದ್ವಿ ಅಂದರೆ, ಯಾರಾದರೂ ಬಂದು ಕೇಳಿದ್ರೆ ನಾವು BSc ಅಷ್ಟೇ ಅಂತಿದ್ವಿ, BSc agri ಅಂತಾನೆ ಅಂತಿದ್ದಿಲ್ಲ. ಬಟ್ ಇವತ್ತು ಅವರೆಲ್ಲರ ಜೊತೆಗೆ ಒಂದು ವೇದಿಕೆ ಹಂಚ್ಕೊಂಡಿದ್ದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಸೊ ಮೊದಲಿಗೆ ನಾನು ಎಲ್ಲ ರೈತರಿಗೂ ಏನು ಹೇಳೋದಕ್ಕೆ ಬಯಸ್ತೇನೆ ಅಂದರೆ, ಇಲ್ಲಿ ನೀವು ಯಾವ ರೀತಿ ಸಂಘ ಮಾಡ್ಕೊಂಡಿದ್ದೀರಾ, ಈ ಸಂಘಟನೆಗಳಿಂದ ನಮಗೆ ಬಹಳ ಲಾಭ ಇರುತ್ತೆ. ಕೃಷಿಯಲ್ಲಿ ಇನ್ನೂ ಹೆಚ್ಚು ಲಾಭ. ಯಾಕಂದ್ರೆ ಮತ್ತು ಇದೇ ರೀತಿ ನೀವು ಸಹ ಈ ಥರ ಒಂದು ಸಂಘ ಇದೆ, ಮುಂದೆ ಇನ್ನೂ ನಾಲ್ಕೈದು ಸಂಘಗಳನ್ನ ಮಾಡಿಕೊಂಡು ನಿಮ್ಗೇನು ಕೊರತೆ ಇದೆ, ನಿಮ್ದೇನು ಕುಂದು ಕೊರತೆ ಇದೆ, ಅದನ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಇಲಾಖೆ ಆಗಲಿ ಅಥವಾ ವಿಶ್ವವಿದ್ಯಾಲಯಗಳ ಮುಂದೆ ಹೋಗಿ ನೀವು ಕೇಳಿ. ಇದು ನಿಮ್ಮ ಹಕ್ಕು ಮಾಡಿರೋದು. ಸೊ ಅದರಿಂದ ನಿಮಗೆ ಏನೇನು ಬೇಕು, ಏನೇನು ಲಾಭ ಇದೆ, ನಿಮ್ಗೆ ಏನೇನು ಸಮಸ್ಯೆ ಇದೆ, ನೀವೇ ಹೋಗಿ ಅದನ್ನ ಕೇಳಿ. ಈ ಥರ ಸಂಘದ ಮೂಲಕ ಹೋದ್ರೆ ನಿಮಗೂ ಇನ್ನೂ ಹೆಚ್ಚು ಅವರು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಸೊ ಇಷ್ಟನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಧನ್ಯವಾದ.